Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ವರಮಹಾಲಕ್ಷ್ಮಿಗೆ ಮಾಡ್ಕೊಳ್ಳುವಂತ ಒಂದು ರೆಸಿಪಿ ಮಾಡಿ ತೋರ್ಸದೇನಿ, ಶಂಕರಪಾಳೆ. ಇದನ್ನು ಸುಲಭವಾಗಿ ಮಾಡ್ಕೋಬಹುದು. ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ.
ಶಂಕರಪೋಳಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. 1 ಕಪ್ ಸಕ್ಕರೆ ಬೇಕು, 1 ಕಪ್ ಹಾಲ, ಅರ್ಧ ಕಪ್ ನಾ ಇಲ್ಲಿ ತುಪ್ಪ ತಗೊಂಡೇನೆ. ನೀವು ಬೇಕಂದ್ರೆ ಎಣ್ಣೆ ತಗೊಂಡ್ ಬಿ ಮಾಡ್ಕೋಬಹುದು. ಅದೇ ಸೇಮ್ ಕಪ್ಲೆ 3 ಕಪ್ ಆಗುವಷ್ಟ ಮೈದಾ ಹಿಟ್ಟು ತಗೊಂಡೆ ನಾನು. ಫ್ರೈ ಮಾಡ್ಕೊಳಕ ಎಣ್ಣೆ. ಈಗ ಇಲ್ಲಿ ನಾನು ಗ್ಯಾಸ್ ಮ್ಯಾಗ ಒಂದ್ ಪಾತ್ರೆ ಇಟ್ಕೊಂಡೇನು. ಇದ್ರಾಗ ಈಗ 1 ಕಪ್ ಹಾಲು ತಗೊಂಡವಲ್ಲ, ಇವ್ ಹಾಕ್ತಾನು. ಸಕ್ರಿ, ಈ ತುಪ್ಪ ತಗೊಂಡೇವಲ್ಲ, ತುಪ್ಪ ಹಾಕ್ತಾನು. ತುಪ್ಪ ಬ್ಯಾಡ ಅಂದ್ರೆ ನೀವು ಎಣ್ಣೆ ಹಾಕಿ ಬಿ ಮಾಡ್ಕೋಬಹುದು. ಈಗ ನಾವು ವರಮಹಾಲಕ್ಷ್ಮಿಗ್ ಮಾಡೋದ್ರಿಂದ ನಾನು ತುಪ್ಪ ಯೂಸ್ ಮಾಡಿ ಮಾಡೋದೇನು. ನೀವು ತುಪ್ಪ ಬ್ಯಾಡ ಅನಿಸ್ತಂದ್ರೆ ಎಣ್ಣೆ ಹಾಕಿ ಬಿ ಮಾಡ್ಕೋಬಹುದು. ಇದ ಸಕ್ಕರೆ ಅಟ್ ಕರಿಗ್ರ ಸಾಕು. ಈಗ ಇದ ಸಕ್ಕರೆ ಕರಿಗೈತಿ, ಹಿಟ್ ಕಲ್ಸ್ಕೊಂಡು ನಾವ ಮೈದಾ ತಗೊಂಡಿವಲ್ಲ, ಮೈದಾನ ಇದ್ರಾಗ ಹಾಕಿ ಕಲ್ಸ್ಕೋಬೇಕು. ಮೈದಾನ ಇಲ್ಲೊಂದ್ ಪಾತ್ರೆದಾಗ ಹಾಕೋತೇನೆ ನಾನು. ಇದನ್ನ ಸಕ್ಕರೆ ಹಾಲ ಎಲ್ಲ ಕೂಡ್ಸಿ ಮಿಕ್ಸ್ ಮಾಡಿದೇವಲ್ಲ, ಇದನ್ನ ಒಂದೊಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೋಬೇಕು ನಾವ್ ಹಿಟ್ಟ. ಒಮ್ಮೆ ಎಲ್ಲ ಹಾಕಾಕ್ ಹೋಗ್ಬ್ಯಾಡ್ರಿ, ಒಮ್ಮೊಮ್ಮೆ ಹೆಚ್ಚಾಗ್ತೈತಿ ಅದ, ನೋಡಿ ಕಲ್ಸ್ಕೋರಿ. ಇದ್ ನೋಡ್ರಿ ಹಿಟ್ಟ ನಾದ್ಕೊಂಡೆ ನಾನ. ಇದ್ ನಾವ್ ಮಾಡ್ಕೊಂಡಿದ್ದಿಲ್ಲ, ಇದು ನಂದ ಒಂದ್ ಸ್ವಲ್ಪ ಆಗುವಷ್ಟ ಉಳದೈತಿ. ನೀವ ನೋಡ್ ನಾದ್ಕೋಬಹುದು. ಎಲ್ಲಾ ಒಮ್ಮೆ ಹಾಕಿ ಬಿಟ್ರಿ ಅಂದ್ರ ಅದ ತೆಳುವಾಗ್ತೈತಿ. ಇದನ್ ಹಿಟ್ಟ ನಾದೇನ್ ಇಡ್ಬೇಕಂತಿಲ್ಲ, ನಾವೀಗ ಮಾಡ್ಕೋಬಹುದು. ಇದನ್ನ ನಾವು ಹುಳಿ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ದೊಡ್ಡ ಬೇಕಷ್ಟು ಮಾಡ್ಕೋಬಹುದು. ಇದನ್ನ ಲಟ್ಸ್ಕೋಬೇಕೀಗ. ಇದಕ್ಕೆ ನೀವು ಒಣದ ಹಿಟ್ಟದು ಏನ್ ಹಚ್ಕೊಂಡ್ ಲಟ್ಸ್ಕೊಳ್ಳೋದ ಬೇಡ, ಹಾಗೆ ಲಟ್ಸ್ಕೋಬಹುದು. ಇದನ್ನೀಗ ಕಟ್ ಮಾಡ್ಕೋತೇನೆ ನಾನು. ಶೇಪ ನಿಮಗೆ ಯಾವ್ದು ಬೇಕು ಅದನ್ನ ಮಾಡ್ಕೋಬಹುದು.
ಭಾಳ ದಪ್ಪವಾಗಿ ಬಿ ಲಟ್ಸ್ಕೊಬ್ಯಾಡ್ರಿ, ಮತ್ತ್ ಭಾಳ ತೆಳುವಾಗಿ ಬಿ ಲಟ್ಸ್ಕೊಳಕ್ ಹೋಗ್ಬ್ಯಾಡ್ರಿ. ಮೀಡಿಯಂ ಸೈಜ್ ಲಟ್ಸ್ಕೊರಿ. ಈ ಶಂಕರಪಾಳೆ ಭಾಳ ಸುಲಭವಾಗಿ ಮಾಡ್ಕೋಬಹುದು ನಾವ್. ಬೇಕರಿಗಳಿಂದೆಲ್ಲ ತರ್ತೇವಲ್ಲ, ಅಟ್ಟ ಕ್ರಿಸ್ಪಿಯಾಗಿ ಬಿ ಬರ್ತಾವ ಇವ. ಇಲ್ಲಿ ನೋಡ್ರಿ, ಇಷ್ಟು ದಪ್ಪ ಮಾಡ್ಕೊಂಡೆ ನಾನು. ಇವತ್ನೀಗ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾದೈತಿ. ಇವತ್ತಿನ ಶಂಕರಪಾಳೆನೆ ಈ ತರ ಹಾಕ್ತಾನ ನಾ ಒಂದೊಂದಾಗಿ. ಇವೆಲ್ಲ ಒಂದೊಂದಾಗಿ ಕೂಡ್ರೆ ಬಿ ಒಂದ್ ಸ್ವಲ್ಪ ಫ್ರೈ ಆದ್ಬಳಕ ಬಿಡ್ತಾವ ಅವ. ಇವತ್ನ ಸಣ್ಣ ಉರಿಯಲ್ಲಿ ಇಟ್ಟ ಫ್ರೈ ಮಾಡ್ಕೋಬೇಕು. ಇವ್ ನೋಡ್ರಿ ಏನ್ ಮಸ್ತ್ ಕಲರ್ ಬಂದಾವು. ನಿಮ್ಗೆ ಇನ್ನೊಂದ್ ಸ್ವಲ್ಪ ಬೆಳ್ಳಗ್ ಬೇಕಂದ್ರ ನೀವು ಒಂದ್ ಸ್ವಲ್ಪ ಜಲ್ದಿ ಬಿ ತಕ್ಕೋಬಹುದು. ಈಗ ಇವು ಆಗಿದಾವು, ತಕ್ಕೋತೇನೆ ನಾನು. ಬಾಕಿ ಶಂಕರಪಾಳಿ ಬಿ ಎಲ್ಲ ಮಾಡ್ಕೋತೇನೆ ನಾನು. ನೋಡ್ರಿ, ಎಲ್ಲಾ ಶಂಕರಪಾಳೆನೂ ಮಾಡ್ಕೊಂಡೆ ನಾನು. ಒಂದ್ ಮೂರು ತೋರಿಸ್ತೇನೆ ನೋಡ್ರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಾವು, ಅಗ್ದಿ ಮಸ್ತಾಗಿ ಬಂದಾವು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.